ಇಲ್ಲಿ ಏನು ಕಾಣ್ತಾ ಇದೆ, ಇದು ನಮ್ಮದು ಮಾಡಲ್ ಸಿದ್ದು ಮಾಡಲ್ ಫಾರ್ಮು. ಒಂದು ಇಪ್ಪತ್ತು ಕಾಯಿ ತಾವು ಏನು ನೋಡ್ತಾ ಇದ್ದೀರೋ, ಪ್ರೆಸೆಂಟ್ ಮಾರ್ಕೆಟಲ್ಲಿ ಒಂದು ಸಾವಿರ ರೂಪಾಯಿವರೆಗೂ ಸೇಲ್ ಆಗ್ತಾ ಇದೆ.
ಹೌದು,
ಒಳ್ಳೆ ಟೇಸ್ಟ್ ಇರೋದ್ರಿಂದ ಒಳ್ಳೆ ಡಿಮ್ಯಾಂಡ್ ಇದೆ ಸರ್.
ನಾರಿದ್ದಾಗ ರೈತರಿಗೆ ಬೇಜಾರಾಗುತ್ತೆ ಅಥವಾ ತಿನ್ನೋರಿಗೆ ಬೇಜಾರಾಗುತ್ತೆ. ಸೊ ಇದರಲ್ಲಿ ಹೇಗೆ ಸರ್ ನಾರಿನ ಅಂಶ?
ಇಲ್ಲ ನಮ್ಮದು
ಒಂದು ತೊಳೆನ ಒಂದು ತೊಳೆ ಸರ್ ಅಕ್ಸೆಪ್ಟ್ ಮಾಡ್ತಿದ್ದಾರಾ?
ಹ್ಞೂ ಬಾರ್ಡರ್ ಕ್ರಾಪು ತುಂಬ ಜನ ಮಾಡ್ತಾರೆ. ಟೋಟಲು ಮೂವತ್ತೈದು ವೆರೈಟಿ ಇದೆ.
Okay sir,
so Siddu ಇದೆ, ಶಂಕರ ಇದೆ, ಜೆ ತರ್ಟಿ ತ್ರೀ ಇದೆ, ಗಮ್ಲೆಸ್ ಇದೆ, ಸಿಂಧೂರ ಇದೆ, ಸೊ ತೂಬಗೆರೆ ರೆಡ್ ಇದೆ, ವಿಯೆಟ್ನಾಂ ಮರ್ಲಿ ಇದೆ, ಸಿಂಗಪುರಿ ವಾಡ ಇದೆ. ಹಲಸು ಕೃಷಿ ಮಾಡ್ತೇವೆ ಅಂದರೆ ನಮ್ಮಲ್ಲಿ ಫಸ್ಟು ಬನ್ನಿ ಗಿಡ ಇದೆ ತಗೊಂಡೋಗಿ ಅಂತ ನಾನು ಹೇಳಲ್ಲ.
ಓಕೆ ಸರ್, ನಿಮಗೆ ಮತ್ತೆ ನಮ್ಮ ಕಾರ್ಯಕ್ರಮಕ್ಕೆ ಇನ್ನೊಮ್ಮೆ ಸ್ವಾಗತ.
ಹಾಂ, ನಮ ನಮಸ್ತೆ.
ಏನಂತ ಅಂದರೆ ಸರ್, ಈಗ ಎಷ್ಟೋ ಜನ ಹಲಸಿನ ಬೆಳೆ ಹೇಗೆ ಮಾಡ್ಬೇಕಂತ ಗೊತ್ತಿಲ್ಲ. ಏಕೆಂದರೆ ಕಮ ಯಾರೋ ತೋಟದಲ್ಲಿ ಒಂದು ಬೆಳೆದಿರುತ್ತೆ, ಅದನ್ನೇ ಕಂಟಿನ್ಯೂ ಮಾಡ್ತಿರ್ತಾರೆ. ನನಗನ್ನಿಸ್ದಂಗೆ ನಮ್ಮ ಸುತ್ತಮುತ್ತ ಈ ನಮ್ಮ ಜಿಲ್ಲೆನಲ್ಲಿ ಅಟ್ಲೀಸ್ಟು ಹಲಸನ್ನು ಒಂದು ಕೃಷಿ ಥರ ಪ್ರಾಪರಾಗಿ ಮಾಡಿದ್ದು ನೀವೇ ಇರಬೇಕು. ಸೊ ಅದ್ರ ಬಗ್ಗೆ ಹೇಗೆ ಮಾಡಿದ್ದೀರಾ, ಏನು ಕತೆ, ನಮ್ಮ ಜನಕ್ಕೆ ಸ್ವಲ್ಪ ಹೇಳ್ತೀರಾ ಸರ್?
ಇಲ್ಲಿ ಏನು ಕಾಣ್ತಾ ಇದೆ, ಇದು ನಮ್ಮದು ಮಾಡಲ್ ಸಿದ್ದು ಮಾಡಲ್ ಫಾರ್ಮು. ಈ ಒಂದು ಒಂದು ಎಕರೆಯಲ್ಲಿ ಅರವತ್ತು ಗಿಡ ಹಾಕಿದ್ದೀವಿ ರೀ, ತಾವು ಎಲ್ಲ ಕಾಣ್ಬೋದು. ಇದು ಐದೂವರೆ ವರ್ಷದ್ದು ಗಿಡ. ಸೊ ಐದೂವರೆ ವರ್ಷದ್ದು ಗಿಡದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಕಾಯಿ ಬಂದಿದೆ. ಇದು ಸರಾಸರಿ ತೂಕ ಐದರಿಂದ ಆರು ಕೆ ಜಿ. ನಾವು ಇನ್ನೂ ಕೂಡ ಬೇಕು ಅಂದರೆ ಅದರಲ್ಲಿ ಸಣ್ಣ ಸಣ್ಣ ಕಾಯಿ ತೆಗೆದ್ರೆ ಇದನ್ನಿನ್ನು ಆರರಿಂದ ಎಂಟು ಕೆ ಜಿವರೆಗೂ ಕೂಡ ನಾವು ಕಾಯಿ ಬರಂಗೆ ಮಾಡ್ಬೋದು. ಒಳ್ಳೆ ಬಯಲುಸೀಮೆ ರೆಡ್ ಸಿ ರೆಡ್ ಸಾಯಲಲ್ಲಿ ಇಪ್ಪತ್ತೈದು ಅಡಿ ಇಪ್ಪತ್ತೈದು ಅಡಿ ಅಂತರಕ್ಕೆ ಹಾಕಿ ಒಂದು ಮೂರು ವರ್ಷ ನೀರು ಕೊಟ್ಟು ಒಳ್ಳೆ ಗೊಬ್ಬರ ಕೊಡ್ಬೇಕು. ಪ್ರತಿ ವರ್ಷ ಒಳ್ಳೆ ಗೊಬ್ಬರ ಕೊಟ್ಟರೆ, ಕೊಟ್ಟಿಗೆ ಗೊಬ್ಬರ ಆಗಲಿ, ಆಮೇಲೆ ರಸಗೊಬ್ಬರ, ಏನು ಅಂಗಡಿ ಗೊಬ್ಬರ ಅಂತಿರಲ್ಲ, ಆ ರಸ ರಸಗೊಬ್ಬರ ಎಲ್ಲ ಬೇಕಾಗುತ್ತೆ ಅದಕ್ಕೂ ಕೂಡ ಕಂಟೆಂಟು. ಸೊ ಕೊಟ್ಟರೆ ನಮ್ಮದು ಐದು ಐದೂವರೆ ವರ್ಷದ್ದು ಗಿಡದಲ್ಲಿ ಒಂದು ಇಪ್ಪತ್ತು ಕಾಯಿ ತಾವು ಏನು ನೋಡ್ತಾ ಇದ್ದೀರೋ ಇದು ಎಲ್ಲ ಕೂಡ ಐದರಿಂದ ಆರು ಕೆ ಜಿ, ಕೆಲವೆಲ್ಲ ಆರು ಕೆ ಜಿ ಮೇಲ್ಪಟ್ಟು ಕೂಡ ಇದೆ.
ಹೌದು
ಇದರಲ್ಲಿ ಹಣ್ಣಿನ ಸಂಖ್ಯೆ ಕಮ್ಮಿ ಆದರೆ ಇನ್ನು ಎಂಟು ಕೆ ಜಿವರೆಗೂ ಬರುತ್ತೆ. ಇದು ಪ್ರೆಸೆಂಟ್ ಮಾರ್ಕೆಟಲ್ಲಿ ಒಂದು ಸಾವಿರ ರೂಪಾಯಿವರೆಗೂ ಸೇಲ್ ಆಗ್ತಾ ಇದೆ. ಸೊ ಈ ಥರ ಕೆಂಪು ಹಲಸಿಗೆ ಒಳ್ಳೆ ಡಿಮ್ಯಾಂಡ್ ಇದೆ ಮಾರ್ಕೆಟಲ್ಲಿ. ಆ ಬಣ್ಣ, ರುಚಿ, ಆ ಬಣ್ಣಕ್ಕೆ ತುಂಬ ಜನ ಅಟ್ರಾಕ್ಟಿವ್ ಆಗ್ತಾರೆ. ಇದು ಒಳ್ಳೆ ಟೇಸ್ಟ್ ಇರೋದ್ರಿಂದ ಒಳ್ಳೆ ಡಿಮ್ಯಾಂಡ್ ಇದೆ ಸರ್.
ಸರ್, ಈಗ ಈಗ ನಾವು ಸಿದ್ದು ಹಲಸು ತೊಗೊಂಡ್ರೆ ನಾನು ನೋಡ್ದಂಗೆ ನೀವು ಹೇಳಿದ್ರಿ ಐದರಿಂದ ಆರು ಕೆ ಜಿ ಅಂತಂದರೆ ಅದ್ರಾಗ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಅಥವಾ ಮೂವತ್ತೊಳೆ, ಮ್ಯಾಕ್ಸಿಮಮ್ ಮೂವತ್ತೊಳೆ ಸರ್.
ಹ್ಞೂ
ಅಲ್ಲಿಗೆ ನಾರು ಹೇಗೆ ಬರುತ್ತೆ ಸರ್? ನಾರು ಸಿಕ್ಕಾಪಟ್ಟೆ ಇಂಪಾರ್ಟೆಂಟು. ಬೇರೆ ಹಣ್ಣುಗಳಲ್ಲಿ ಈಗ ನಾವು J double three J thirty three ತೊಗೊಂಡ್ರೆ ಹಣ್ಣು ತುಂಬ ರುಚಿ, ಯೆಲ್ಲೋ ಕಲರು, ಜ್ಯೂಸಿ ಆಗಿರುತ್ತೆ, ನಾರು ಸಿಕ್ಕಾಪಟ್ಟೆ ನಾರು.
ಹ್ಞೂ ಹ್ಞೂ
ನಾರಿದ್ದಾಗ ರೈತರಿಗೆ ಬೇಜಾರಾಗುತ್ತೆ ಅಥವಾ ತಿನ್ನೋರಿಗೆ ಬೇಜಾರಾಗುತ್ತೆ. ಸೊ ಇದರಲ್ಲಿ ಹೇಗೆ ಸರ್ ನಾರಿನ ಅಂಶ?
ಇಲ್ಲ, ನಮ್ಮದು ಒಳ್ಳೆ ಕ್ರಿಪ್ಸಿಯಾಗಿದೆ ಇದು, ಕ್ರಂಚಿಯಾಗಿ ನೀವು ಬೈಟ್ ಮಾಡಿದರೆ ನೀವು ಬಿಸ್ಕೆಟ್ ಬೈಟ್ ಮಾಡ್ದಂಗೆ ಆಗುತ್ತೆ.
ಹೌದು,
ಕಾಪರ್ ರೆಡ್ ವೆರೈಟಿ ಹಣ್ಣು ತುಂಬ ಥಿಕ್ನೆಸ್ ಇರುತ್ತೆ. ನೀವು ಕೆಲವೊಂದು ನೀವು ಹೇಳಿದ ನಿಜ, ಕೆಲವೊಂದು ಹಳಸಿನಲ್ಲಿ ಏನಾಗುತ್ತೆ, ನೀವು ತೊಳೆ ಮುರಿಯೋಕ್ಕೆ ಆಗಲ್ಲ, ಈ ಜಿಗು ತಿನ್ಬೇಕಾದ್ರೆ ಅಲ್ಲಿಗೆ ನಾಟುತ್ತೆ.
ಹೌದು.
ಇದು ಹಂಗಲ್ಲ, ನೀವು ಬಿಸ್ಕೆಟ್ ಬೈಟ್ ಮಾಡ್ದಂತ ಒಂದು ಅನುಭವ ಇದು ಹಳಸಿನಲ್ಲಿ. ಇದು ನೀವು ಮುರ್ಕೊಂಬ ಮುರ್ಕೊಂಬೇಕಾದ್ರೂ ತಿನ್ನೋ ಅಂಥ ಹಣ್ಣು ಇದು. ತುಂಬ ಟೇಸ್ಟ್ ಇರುತ್ತೆ.
ಓಕೆ ಸೂಪ್
ತರ್ಟಿ ಒನ್ ಬ್ರಿಕ್ಸ್ ಇರುತ್ತೆ, ಮೂವತ್ತೈದರಿಂದ ನಲವತ್ತು ತೊಳೆ ಇರುತ್ತೆ ರೀ ಇದು ಸಾಧಾರಣ. ಇದು ನಮ್ಮ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಹೆಸರುಘಟ್ಟ ಸಂಸ್ಥೆಯವರು ಇದು ಐದರಿಂದ ಆರು ಕೆ ಜಿ ಒಂದು ಪ್ರಮೋಟ್ ಮಾಡಿರೋಂಥದ್ದು. ಚಿಕ್ಕ ಚಿಕ್ಕ ಫ್ಯಾಮಿಲಿಗೆ ಸೂಟ್ ಆಗೋ ಅಂಥದ್ದು. ತಗೊಂಡೋಗಿ ಈಗ ಹಿಂದಂಗೆ ಏನು ಬೆನ್ನ ಮೇಲೆ ತಗೊಂಡೋಗೋದು, ಕಟ್ ಮಾಡಿ ಪಕ್ಕದ ಮನೆಯವ್ರಿಗೆ ಕೊಡೋದು, ಇನ್ನೊಬ್ರಿಗೆ ಮನೆಗೆ ಕೊಡೋದು, ಅವ್ರಿಗೆ ಕೊಡೋ ಅಂಥದ್ದು ಯಾರಿಗೂ ಟೈಮ್ ಇಲ್ಲ. ಸೊ ಒಂದು ಕ್ಯಾರಿ ಬ್ಯಾಗಲ್ಲಿ ಒಂದು ಐದು ಕೆ ಜಿ ಹಣ್ಣು ತಗೊಂಡೋಗಿ ಸೊ ಅವತ್ತಿಗೆ ಕಟ್ ಮಾಡಿ ಆ ಕ್ಷಣಕ್ಕೆ ತಿನ್ನೋ ಅಂಥ ಒಂದು ಕಾನ್ಸೆಪ್ಟು ನಮ್ಮ I A H R Hesaraghatta ಫಾರ್ಮ್ನವರು. ಅದೇ ಥರ ಈ ಒಂದು ಐದರಿಂದ ಆರು ಕೆ ಜಿ ನಾವು ಸಜೆಸ್ಟ್ ಮಾಡೋದು ಕೂಡ ನಮ್ಮ ಒಂದು ತಳಿನೂ ಕೂಡ ಬರೋ ಅಂಥದ್ದು ಐದರಿಂದ ಆರು ಕೆ ಜಿ ಹಣ್ಣು.
ಸರ್, ಈಗ ಗಿಡದಲ್ಲಿ ಹಣ್ಣಾಗುತ್ತಾ ಅಥವಾ ತಗೊಂಡೋಗಿ ಕಟ್ ಮಾಡಿ ಮನೇಲಿ ಇಟ್ಟ ಮೇಲೆ ಹಣ್ಣಾಗುತ್ತಾ ಸರ್?
ಇದು ಈ ಥರ ಬಟನ್ನು ತುಂಬ ಅಗಲ ಆಗುತ್ತೆ ರೀ, ಈ ಥರ ಬಟನ್ ಅಗಲ ಆಗುತ್ತೆ ರೀ.
ಓಕೆ,
ಇದು ಮೆಚುರಿಟಿ ಒಂದು ಹಾಂ ಮೆಚುರಿಟಿ ಆಗಂಥ ಒಂದು ಲಕ್ಷಣ.
ಇದು ಮೆಚುರಿಟಿ. ಓಕೆ
ಬಟ್ ಇದನ್ನು ಕಟ್ ಮಾಡಿ ಒಂದು ಫೈವ್ ಟು ಸಿಕ್ಸ್ ಡೇಸ್ ಆದಮೇಲೆ ಇದು ಹಿಂಗೆ ಅಮ್ಕಿದ್ರೆ ಪ್ರೆಸ್ ಆಗುತ್ತೆ, ಲೈಟ್ ಸ್ಮೆಲ್ ಬರುತ್ತೆ, ಅವಾಗ ಹಣ್ಣಾಗಿದೆ ಅಂತ.
ಓಕೆ ಸರ್, ಈಗ ಕೆಲವು ಸಲ ಏನಾಗುತ್ತೆ ಅಂತಂದರೆ, ನಾವು ಮನೆಯಲ್ಲಿ ಸಾಮಾನ್ಯವಾಗಿ ಹಳಸಿನ ಹಣ್ಣು ತಂದಿಟ್ಕೊಂಡಾಗ ಮನೆ ತುಂಬ ಘಮ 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 ಅನ್ನತ್ತೆ.
ಹಾಂ,
ಅವಾಗ ಕೊಯ್ಬೇಕಾ ಇಲ್ಲ ಸ್ವಲ್ಪ ಸ್ಮೆಲ್ ಬಂದಾಗ್ಲೇ ಕಟ್ ಮಾಡಬೇಕಾ?
ಲೈಟಾಗಿ ಸ್ಮೆಲ್ ಬಂದಾಗ ಲೈಟಾಗಿ ಸ್ಮೆಲ್ ಬರುತ್ತೆ. ಫೈವ್ ಟು ಸಿಕ್ಸ್ ಡೇಸ್ ಬೇಕೇ ಬೇಕು ಸಿದ್ದು ಹಣ್ಣು ಹಣ್ಣಾಗಕ್ಕೆ. ಒಂದು ಆರು ದಿನ ಆದಮೇಲೆ ಕಟ್ ಮಾಡ್ಬೋದು. ಹೌದು,
ಓಕೆ, ಸೊ ಯಾವ ಹಂತ ಒಳ್ಳೇದು ಸರ್ ಅದು? ಒಂದು ಐದಾರು ದಿನ ಆದಮೇಲೆ ಮತ್ತೆ ತುಂಬ ಘಮ ಘಮ ಅಂತ ಸ್ಮೆಲ್ ಬರುತ್ತಲ್ಲ, ಅವಾಗ ತಿನ್ನೋಕೆ ಚೆನ್ನಾಗಿರುತ್ತಾ?
ಇಲ್ಲ ಇಲ್ಲ ತುಂಬ ಇದು ಒಂದೊಂದು ವೆರೈಟಿ ಬೇರೆ ಹಳಸು ತುಂಬ ಕೆಲವೊಂದು ವೆರೈಟಿ ಒಂದು ಮನೆಯಲ್ಲಿ ಇಕ್ಕೊಂಬಿಟ್ರೆ ಮನೆಯೆಲ್ಲ ಘಮ ಘಮ ಅಂತಿರೋದು.
ಹೌದು,
ನಮ್ಮದು light smell, Light smell ಇದು ಬಂದಿದೆ ಅನ್ನೋದಕ್ಕೆ ಏನಂದರೆ ಇದು ಬಟನ್ನು ತುಂಬ ಅಗಲ ಆಗುತ್ತೆ ರೀ.
light smell. ಓಕೆ,
ಇದು ನೋಡಿ ಅಲ್ಲಿ ಕೆಳಗಡೆ ಅದು ಬಟನ್ನು ಅಗಲ ಆಗುತ್ತೆ ರೀ, ಇನ್ನು ಕೆಳಗಡೆ ಹಾಂ ಆಗ ಅಲ್ಲಿ ಆಗ ಇಲ್ಲಿ ನೋಡಿ ಬಟನ್ನು ತುಂಬ ಅಗಲ ಆಗ್ತಾ ಹೋಗುತ್ತೆ ರೀ.
ಹೌದು, ಇದು ಇದು ಇದು
ಆಗ ಇದು ಇದು ಮೆಚುರಿಟಿ ಟಣ್ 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 ಅನ್ನತ್ತೆ ರೀ ಇದು.
ಓ ಹೌದು ಸರ್. ಈಗ ನಮ್ಗೆ ಇವಾಗ ಗೊತ್ತಾಯ್ತು ಯಾವ ಹಂತದಲ್ಲಿ ತಿನ್ಬೇಕಂತ.
ಹ್ಞೂ ಬನ್ನಿ.
ಇನ್ನೊಂದು ಸರ್, ಈಗ ಹೊಸ್ದಾಗಿ ಕೃಷಿ ಮಾಡೋರ್ಗೆ, ಹಳಸು ಕೃಷಿ ಮಾಡೋರ್ಗೆ ಅವ್ರು ಹೇಗೆ ಮಾಡ್ಬೇಕು ಸರ್?
ಹಾಂ ಹ್ಞೂ
ನೀವು ಎಷ್ಟು ಹಾಕಿದ್ದೀರಾ ಮತ್ತೆ?
ನಾವು ಯೂಶ್ವಲಿ ಇಪ್ಪತ್ತೈದು ಅಡಿ ಇಪ್ಪತ್ತೈದು ಅಡಿ ಅಂತರಕ್ಕೆ ಹಾಕಿದ್ದೀವಿ.
ಓಕೆ,
ನಾವು ಮಧ್ಯೆ ನಾವು ಏನು ಬಡ್ಡು ನಾವು ಕಸಿ ಮಾಡೋ ಉದ್ದೇಶಕ್ಕೋಸ್ಕರ ಇಲ್ಲಿ ಹನ್ನೆರಡು ಹನ್ನೆರಡು ಅಡಿ ಹಾಕಿದ್ದೀವಿ. ಇದು ಮಧ್ಯದ್ದು ಈಗ ಕಟ್ ಮಾಡ್ತೀವಿ. ಇದು ಓನ್ಲಿ ನಾವು ಬಡ್ಡು ಏನು ಕಸಿ ಮಾಡ್ತೀವೋ ಅದು ಕಣ್ಣು ಕಸಿಗೆ ಅಷ್ಟೇ ಬಳಸ್ತೀವಿ ಈ ಗಿಡಗಳು.
ಸೊ ಅಂದರೆ ಈ ಗಿಡದಿಂದ ಇವೆರಡು ಗಿಡಕ್ಕೆ ಹಣ್ಣಿಗೆ ಏನು ತೊಂದರೆ ಆಗಲ್ಲ,
ಹಣ್ಣಿಗೆ ಏನು ತೊಂದರೆ ಆಗಲ್ಲ, ಇದು ಚಿಗುರಿಗೆ ಅಷ್ಟೇ.
ಈ ಚಿಗುರಿಗೆ ಅಷ್ಟೇ. ಇದು ಕೂಡ ಗಿಡ ಹೋಗ್ತಾ ಹೋಗುತ್ತೆ ಸರ್.
ಎಸ್ ಹೌದು.
ಸರ್, ಮಣ್ಣು ಸ್ಪೆಸಿಫಿಕ್ ಆಗಿ ಇಂಥ ಮಣ್ಣು ಇರಬೇಕು ಕೃಷಿ ಮಾ
ರೆಡ್ ಸಾಯಲ್ ಆದರೆ ತುಂಬ ಚೆನ್ನಾಗಿರುತ್ತೆ ರೀ, ತುಂಬ ಚೆನ್ನಾಗಿರುತ್ತೆ.
ರೆಡ್ ಸಾಯಿಲ್ ಆದರೆ ಚೆನ್ನಾಗಿರುತ್ತೆ.
ರೆಡ್
ಸೊ ಒಟ್ಟಿನಾಗೆ ನಮ್ಮ ತುಮಕೂರು ಡಿಸ್ಟಿಕ್ ಸುತ್ತಮುತ್ತ ರೆಡ್ ಸಾಯಿಲ್ ಅಲ್ಲ ಅಂದ್ರೂ ಬೇರೆ ಯಾವ ಮಣ್ಣಿಗೆ ಹಾಕಿದ್ರೂ ಬರುತ್ತೆ.
ಬೈ ಆಗುತ್ತೆ ರೀ. ಬಯಲು ಸೀಮೆ ನಾವು ಸ್ಪೆಸಿಫಿಕ್ಕಾಗಿ ತುಮಕೂರು, ಕೋಲಾರ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ನಮ್ಮ ಮಧ್ಯ ಕರ್ನಾಟಕ, ತುಮಕೂರು, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಚನ್ನಪಟ್ಟಣ, ಮೈಸೂರು, ಚಾಮರಾಜನಗರ. ಮೈಸೂರಲ್ಲಿ ಕೆಲವು ನೀರಾವರಿ ಪ್ರದೇಶ ಬಿಟ್ಟರೆ ಡ್ರೈ ಕ್ಲೈಮೇಟು. ಚಾಮರಾಜನಗರ ಇಲ್ಲಿ ಡ್ರೈ ಕ್ಲೈಮೇಟ್ ಇರೋ ಅಂಥ ನಮ್ಮ ಬಯಲುಸೀಮೆಲ್ಲಂತೂ ತುಂಬ ಚೆನ್ನಾಗಿ ಬರುತ್ತೆ ಸರ್, ತುಂಬ ತುಂಬ ಚೆನ್ನಾಗಿ ಬರುತ್ತೆ.
ತುಂಬ ಚೆನ್ನಾಗಿ ಬರುತ್ತೆ ಸರ್. ಇವಾಗ ಹೊಸ್ದಾಗಿ ಮಾಡ್ತಾ ಇದ್ದಾರಾ ಜನ ಕೃಷಿನ ಅಶೋಕ್ ಕುಮಾರ್ ಅವ್ರನ್ನ ಸೇರಿಸ್ಕೊಂಡು?
ತುಂಬ ಡಿಮ್ಯಾಂಡ್ ಇದೆ ಸರ್ ನಮ್ಮಲ್ಲಿ. ಲಾಸ್ಟು ಸೌತ್ ಇಂಡಿಯಾಕ್ಕೆ ನಮ್ಮ ಒಂದು ಆರು ವರ್ಷದ ನರ್ಸರಿಯಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಗಿಡ ಪ್ರತಿ ವರ್ಷ ಸರಾಸರಿ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಗಿಡ ನಾವು ಸಪ್ಲೈ ಕೊಡ್ತೀವಿ. ನಾವು ಇನ್ನೂ ದೊಡ್ಡ ಡಿಮ್ಯಾಂಡ್ ಬರ್ತಾ ಇದೆ. ನಮಗೆ ಪ್ರೆಸೆಂಟ್ ಅಷ್ಟೇ ಶಕ್ತಿ ಇರೋದು ಮಾಡೋ ಅಂಥದ್ದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಗಿಡ ಮಾಡ್ತಾಯಿದ್ದಾರೆ.
ಓಕೆ
ಭಾಳ M S C A G ಅವರು ಅಶೋಕ್ ಕುಮಾರ್ ಕರಿಕಳ ಅಂತ ದೊಡ್ಡಬಳ್ಳಾಪುರದವರು ಇವತ್ತು ಅವರು ಒಂದು ಮಾಡಲ್ ಫಾರ್ಮರಾಗಿ ಏನು ಸಿದ್ದುನೇ ಒಂದು ಐದು ಎಕರೆ ಬೆಳೆದು ಅದರಿಂದ ಒಂದು ಐದು ಎಕರೆಯಲ್ಲಿ ಹತ್ತು ಲಕ್ಷದವರೆಗೂ ಗೇನ್ ಮಾಡ್ತಾ ಇರೋ ಅಂಥ ರೈತರು ಅಂತ ನಾನು ಈ ಒಂದು ನನ್ನ ನನ್ನ ಅವರ ಒಂದು ಬಾಂಧವ್ಯ, ಒಂದು ಏನು ಅವ್ರು ಮಾಡಿರೋ ಅಂಥ ಒಂದು ಅನುಭವ, ಅವ್ರು ಮಾಡ್ತಾ ಇರೋ ಅಂಥ ಒಂದು ಸೇಲ್ಸ್ ಮೇಲೆ ಐದು ಎಕರೆಯಲ್ಲಿ ಪ್ರತಿ ಎಕರೆಗೆ ಎರಡು ಲಕ್ಷ ರೂಪಾಯಿ ಲಾಭ ತಗೊಂತ ಇದ್ದಾರೆ ಅವರು.
ಸರ್, ಕಡಿಮೆ ಮೇಂಟೆನೆನ್ಸು, ಫುಲ್ ಕಡಿಮೆ,
ಕಡಿಮೆ ಕಡಿಮೆ ಮೇಂಟೆನೆನ್ಸು. ಅವರು ಅವ್ರದ್ದು ಇನ್ನೂರು ಎಕರೆ ಜಾಗದಲ್ಲಿ ಮುನ್ನೂರೈವತ್ತು ಬೋರ್ ಹಾಕ್ಸಿದ್ರು. ಅದು ಕೂಡ ಡ್ರೈ ಇರೋ ಅಂಥ ಜಾಗ ದೊಡ್ಡಬಳ್ಳಾಪುರ.
ಮುನ್ನೂರೈವತ್ತು.
ಸೊ ಅರವತ್ತು ಎಕರೆ ದ್ರಾಕ್ಷಿ ಬೆಳೀತಿದ್ರು. ಇದು ಯಾವುದು ಬೇಡ, ಲೆಸ್ ಲೇಬರ್, ಒಳ್ಳೆ ಹೈ ಇನ್ಕಮ್ ಅಂದರೆ ಹಳಸು. ಅವರು ಎಮ್ ಎಸ್ ಸಿ ಪದವೀಧರರು ಕೃಷಿಯಲ್ಲಿ, ಅಗ್ರಿಲಿ. ಸೊ ಅವರು ಅವರೊಂದು ಕಾನ್ಸೆಪ್ಟು ಇದನ್ನ ಅಡಾಪ್ಟೇಷನ್ ಮಾಡ್ಕೊಂಡ್ರೆ ಫ್ಯೂಚರ್ಗೆ ಒಳ್ಳೆಯದು ಅಂತ ಅವರು ಒಳ್ಳೆ ಸಿದ್ದುಗೆ ದೊಡ್ಡ ಮಾಡಲ್ ಫಾರ್ಮರ್ ಆಗಿ, ನಾನು ಮೂಲ ರೈತ, ಅವರು ಬೆಳೆದು ಸಕ್ಸಸ್ ಆಗಿರೋ ಅಂಥ ರೈತ ಅಶೋಕ್ ಕುಮಾರ್ ಅವರು.
ಸರ್, ಈಗ ಮಿನಿಮಮ್ ಮಾಡಬೇಕಂತಂದರೆ, ಈಗ ನಾನೊಬ್ಬ ಹೊಸ ರೈತ, ನಾನು ಕಮರ್ಷಿಯಲಿ ಮಾಡಿ ಬೆಳೆದು ಮಾಡ್ತೀನಿ ಅಂತಂದರೆ ಮಿನಿಮಮ್ ಎಷ್ಟು ಎಕರೆಗೆ ಹಾಕ್ಬೇಕಾಗತ್ತೆ ಸರ್?
ಸ ಮಿನಿಮಮ್ಮು ನಾವು ರೈತರು ಯಾವ್ದನ್ನೇ ತುಂಬ ಚಿಕ್ಕ ಪ್ರಮಾಣದಲ್ಲಿ ಮಾಡಿದರೆ ಲಾಭ ಬರಲ್ಲ.
ಹೌದು
ಮಿನಿಮಮ್ ಒಂದು ನಾಲ್ಕರಿಂದ ಐದು ಎಕರೆ ಮಾಡಿದರೆ ಅದು ಈಗ ಒಂದು ಒಂದು ಸಲ ಒಬ್ಬ ವೆಂಡರ್ಸ್ಗೆ ಒಂದು ಹಣ್ಣು ಕೊಟ್ಟರೆ ಮಿನಿಮಮ್ ಒಂದು ಟೂ ಹಂಡ್ರೆಡ್ ಪ್ಲಸ್ಸರ ಒಂದು ಒಂದೊಂದು ಟ್ರಕ್ಕಿಗೆ ಆಗಂಗೆ ಕೊಟ್ಟರೆ ವೆಂಡರ್ಸ್ಗೂ ಒಳ್ಳೆಯ ಅನುಕೂಲ, ನಿಮಗೂ ಕೂಡ ಒಂದು ರೆವಿನ್ಯೂ ಜನ್ರೇಟ್ ಆಗುತ್ತೆ.
ಹೌದು
ಈಗ ಐದು ಹತ್ತು ಏನೋ ಒಂದು ದುಡ್ಡು ಬರುತ್ತೆ, ಒಂದು ಐದು ಸಾವಿರ ಹತ್ತು ಸಾವಿರ ಬರುತ್ತೆ ಆ ದಿನ ಬಂದರೆ ಅದು ನಮ್ಮ ರೈತರಿಗೆ ಗೊಬ್ಬರ, ನೀರು, ಕೂಲಿ ಅಲ್ಲಿ ಸರಿ ಹೋಗುತ್ತೆ.
ಹೌದು, ಅಲ್ಲಿಗೆ ಹೋಗುತ್ತೆ.
ಈಗ ನಮಗೇನಂದರೆ ಒಂದೇನೋ ಬಲ್ಕಾಗಿ ಬಂದರೆ ನಾವೇನಾರ ಇನ್ನೊಂದಿಷ್ಟು ಆ ತೋಟದ್ದು ಒಂದು ಫೆನ್ಸಿಂಗ್ ಮಾಡೋಕ್ಕೋ, ಅದಕ್ಕೊಂದು ಬೋರು, ಒಂದು ಲೇಬರು, ನಮ್ಮ ಬೇರೆ ತೋಟ ಅಡಿಷನಲ್ ಆಗಿ ತೋಟಕ್ಕೊಂದು ಗೊಬ್ಬರ ಹೊಡ್ಸೋದಕ್ಕೂ ಏನಕ್ಕಾರ ಒಂದು ಯೂಸ್ ಆಗ್ತಾ ಹೋಗುತ್ತೆ ರೀ.
ಸರ್, ಈಗ ಏನಂತಂದರೆ ತುಂಬ ವೆರೈಟಿ ಹಲಸುಗಳಿದೆ. ಅದರಲ್ಲಿ ಸಿದ್ದು jackfruit ಮಾಡಿರೋರು ಅನಿಲ್ ಕುಮಾರ್ ಒಬ್ಬರನ್ನೇ ಸದ್ಯಕ್ಕೆ.
ಇದು ಅಶೋಕ್ ಕುಮಾರ್ ಹಾಂ, ಅವರು ಚಾಮರಾಜನಗರದಲ್ಲಿ ಅರುಣ್ ಫಾರ್ಮ್ ಅಂತ ಅವರೊಂದು ಆರುನೂರು ಗಿಡ ಮಾಡಿದ್ದಾರೆ.
ಅಶೋ ಸಾರಿ ಅಶೋಕ್ ಕುಮಾರ್ ಒಬ್ಬರನ್ನೇ.
ಅವರು ಬಾಕ್ಸ್ ಮಾಡಿ ಫ್ರೆಶ್ ಫ್ರೂಟು ಅರುಣ್ ಫಾರಮ್ಸ್ ಅಂತ ಹೇಳಿ ಅದು ಮುನ್ನೂರು ಮುನ್ನೂರೈವತ್ತು ರೂಪಾಯಿಗೆ ಬೆಂಗಳೂರು ಸಿಟಿ ಒಳಗೆ ಕಂಟೈನರ್ ಮಾಡಿ ಮಾರ್ತಾರೆ.
ಸೊ ಅವ್ರದೇ ಮಾರ್ಕೆಟಿಂಗು.
ಅವ್ರದ್ದೇ ಮಾ ನೇರವಾಗಿ.
ಸೊ ನೆಕ್ಸ್ಟ್ ಪ್ರಶ್ನೆ ನಂದು ಇದೇ ಆಗಿತ್ತು ಸರ್, ಈಗ ನೀವು ಮೂಲ ರೈತರಾಗಿರೋದ್ರಿಂದ ಆಟೋಮೆಟಿಕಲಿ ನಿಮ್ಮ ಹತ್ರ ಜನ ಬರ್ತಾರೆ, ಬಟ್ ಹೊಸ ರೈತರಿಗೆ ಮಾರ್ಕೆಟಿಂಗ್ ಚಾಲೆಂಜಸ್ ಇರುತ್ತೆ ಸರ್.
ಹಾಂ ಸರ್ ನೋಡಿ, ರೈತ ಹಿಂದ್ಲಂಗೆ ರೈತ ರೈತನಾಗಿ ಉಳ್ದಿಲ್ಲ. ಅವನಿಗೂ ದೇಶದಲ್ಲಿ ಮಾರ್ಕೆಟಿಂಗ್ ಹೆಂಗೆ ಮಾಡಬೇಕು, ಅವನಿಗೂ ಎಲ್ಲಿ ಯಾವುದನ್ನು ಮಾರಬೇಕು ಅನ್ನೋ ಒಂದು ಜ್ಞಾನ ಇದೆ ರೈತನಿಗೆ. ರೈತ ಹಿಂದೆಲ್ಲ ರೈತ ಅಂದರೆ ಬರೀ ಅವ್ನು ರೈತನ ಕೆಲಸನೇ ಮಾಡಬೇಕಾಯ್ತು, ವಿದ್ಯೆ ಕಮ್ಮಿ ಇತ್ತು. ಈಗ ಹಂಗೇನಿಲ್ಲ, ಎಲ್ಲ ರೈತರು ಕೂಡ ಒಳ್ಳೆ ಗುಣಮಟ್ಟದ ವಿದ್ಯಾವಂತರಾಗಿದ್ದಾರೆ. ಈಗ ಡೆಲ್ಲಿಲಿ ಏನಾಗ್ತಾ ಇರೋದು ಬೇರೆ ಆಫೀಸರ್ಸಿಗೆ ಗೊತ್ತಾಗಲ್ಲ, ಒಬ್ಬ ರೈತನಿಗೆ ಗೊತ್ತಾಗುತ್ತೆ ರೀ. ಆ ರೀತಿ ಒಳ್ಳೆ ಜ್ಞಾನ ಇದೆ ಅವರಿಗೆ. ಈ ಮಿಡ್ಲ್ ಮ್ಯಾನ್ ಬಿಡಬೇಕು, ನೇರವಾಗಿ ಒಂದು ಮಾರುಕಟ್ಟೆ ಸೃಷ್ಟಿ ಮಾಡಬೇಕು. ಈಗೇನು ಒಳ್ಳೆ ಸೋಷಿಯಲ್ ಮೀಡಿಯಾ ಇದೆ, ಹಳಸು ಅಂತ ಅಲ್ಲ, ಒಂದು ಕೊಬ್ಬರಿ ಆಗಲಿ, ಒಂದು ಗಾಣದ ಎಣ್ಣೆ ಆಗಲಿ, ಒಂದು ನೈಸರ್ಗಿಕವಾಗಿ ಬೆಲ್ಲ ತಯಾರು ಮಾಡೋ ಅಂಥ ಇದಾಗಲಿ, ಒಂದು ಜೇನುತುಪ್ಪ ಬೆಳೆಯೋ ಅಂಥ ಜೇನುತು ಜೇನು ಕೃಷಿ ಮಾಡೋ ಅಂಥರಾಗಲಿ, ಒಂದು ಏಟು ಮಿಲ್ಕ್ ಅಂತ ಮಾಡ್ತಾರೆ ಈ ಒಂದು ನಾಟಿ ಹಸುಗಳಲ್ಲಿ. ಅದೊಂದು ತುಪ್ಪ ಇವತ್ತು ಮೂರು ಮೂರು ಸಾವಿರ ರೂಪಾಯಿ ಇದೆ. ಗಿರ್ ಗಿರ್ ತಳಿದು, ಸಾಯಿವಾಲು, ಪುಂಗನೂರು ವೆರೈಟಿ, ಈ ರೀತಿ ಅವರೇ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಿ ಒಂದು ಮಾರ್ಕೆಟ್ ಕ್ರಿಯೇಟ್ ಮಾಡ್ಕೊಂಬೋದು.
ಹೌದು ಹೌದು
ಏನು ಹೇಳಿ, ಈಗ ಒಂದು ಹಳಸು ಹಳಸು ನಾವು ನೇರವಾಗಿ ಒಂದು ಅಪಾರ್ಟ್ಮೆಂಟಲ್ಲಿ ಒಂದು ಐವತ್ತರಿಂದ ಅರವತ್ತು ಮನೆ ಇರ್ತವೆ, ಒಂದ್ಸಲಿ ಫ್ರೀಯಾಗಿ ಕೊಡ್ಬೇಕು, ಒಂದ್ಸಲಿ ರುಚಿ ತೋರಿಸ್ಬೇಕು.
ಹೌದು
ನಂತರ ನಾವು ಹೇಳಿದ ರೇಟ್ ಅವ್ರು ಕೋಟ್ ಮಾಡಿ ಅಂತಾರೆ.
ಹೌದು ಸರ್, ಸತ್ಯ.
ಹಂಗೆ ಮಿಡ್ಲ್ ಮ್ಯಾನ್ ಇಲ್ದಂಗೆ ಮಾರಿದರೆ ಬೈಯರ್ಸ್ಗೂ ದುಡ್ಡು ಉಳಿಯುತ್ತೆ ರೀ. ನಾವು ರೈತ ಆದವರಿಗೂ ಕೂಡ ಒಳ್ಳೆ ದುಡ್ಡು ಸಿಕ್ತು ಅಂತ ಒಂದು ಸಂತೃಪ್ತಿ ಇರುತ್ತೆ.
ಹೌದು
ನಾವು ನೇರವಾಗಿ ಒಂದು ಮಾರ್ಕೆಟ್ ಸೃಷ್ಟಿ ಮಾಡೋ ಅಂಥ ಒಂದು ಶಕ್ತಿ ರೈತನಿಗಿದೆ. ಅದು ಮಾಡಿದರೆ ಹಂಡ್ರೆಡ್ ಫಸ್ಟ್ ಮಿಡ್ಲ್ ಮ್ಯಾನ್ ಬಿಡಬೇಕು. ನಾನು ನೇರವಾಗಿ ನಾವು ಏನು ಬೆಳಿತೀವಿ ಅನ್ನೋದು ಮುಖ್ಯ ಅಲ್ಲ, ನಾವು ಎಲ್ಲಿ ಯಾವ ಪ್ರಾಡಕ್ಟ್ ಎಲ್ಲಿ ಮಾರ್ತೀವಿ ಅನ್ನೋದ್ರ ಮೇಲೆ ನಮ್ಮ ಲಾಭ.
ಸರ್, ನಾನು ನಿಮಗೆ ಬಂದಾಗ ಒಂದು ಪ್ರಶ್ನೆ ಕೇಳಿದೆ.
ಹ್ಞೂ
ಈಗ ರೈಲ್ವೆ ಸ್ಟೇಷನಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ ಹಲಸಿನ ಹಣ್ಣು ಇಪ್ಪತ್ತು ರೂಪಾಯಿ ಕೊಟ್ಟರೆ ಹತ್ತು ಹದಿನೈದು ತೊಳೆ ಬಂದ್ಬಿಡುತ್ತೆ ಅಲ್ವಾ? ತೊಳೆ ಅಂದರೆ ಒಂದು ಪೀಸ್ ಅಂತ ನಮ್ಮ ಕಡೆ, ಅಂದರೆ ಬೇರೆ ಕಡೆಯವ್ರಿಗೆ ತೊಳೆ ಅಂತ ಗೊತ್ತಿರಲ್ಲ ಸರ್.
ಹಾಂ ತೊಳೆ ಸೋಲೆ ಹಾಂ
ಏನಂತಂದರೆ ಈಗ ನಾವು ಒಂದು ಹಲಸಿನ ಹಣ್ಣು ತೊಗೊಂಡ್ರೆ, ಈಗ ನಾವು ಸಿದ್ದು ಹಲಸು ತೊಗೊಂಡ್ರೆ ಮೂವತ್ತು ತೊಳೆ ಬರುತ್ತೆ ಅಂತ ಅವರೇ ತೊಗೊಂಡ್ರು ಸಾವಿರದ ಇನ್ನೂರು ರೂಪಾಯಿ ಅಂತಂದರೆ ಸರ್ ಐವತ್ತು ರೂಪಾಯಿ ತೊಳೆ. ಇವತ್ತು ಜನ ಸಿದ್ದು ಹಳಸನ್ನು ಐವತ್ತು ರೂಪಾಯಿ ಕೊಟ್ಟು ಒಂದು ತೊಳೆನ, ಒಂದು ತೊಳೆ ಸರ್ ಅಕ್ಸೆಪ್ಟ್ ಮಾಡ್ತಿದ್ದಾರಾ?
ಹ್ಞೂ ಎಸ್, ಈಗ ನೀವು ನಾನು ಹೇಳಿದ್ನಲ್ಲ, ನಮ್ಮ ಸಕ್ಸಸ್ ಫಾರ್ಮರ್ ಸಿದ್ದು ಫಾರ್ಮರು ಅಶೋಕ್ ಕುಮಾರ್ ಇದ್ದಾರಲ್ಲ, ಅವ್ರ ತೋಟದಲ್ಲಿ ಇವತ್ತು ಪ್ರೆಸೆಂಟು ಬೆಂಗಳೂರು ದುಡ್ಡಿರೋ ಅಂಥ ಜನಕ್ಕೆ ದುಡ್ಡು ಮ್ಯಾಟ್ರೇ ಅಲ್ಲ ಸರ್.
ಆರೋಗ್ಯ ಮುಖ್ಯ.
ಒಳ್ಳೆಯ ಆರೋಗ್ಯ, ಆಮೇಲೆ ಒಳ್ಳೆ ಕ್ವಾಲಿಟಿದ್ದು ತಿನ್ನಬೇಕು.
ಈಗ ನೋಡಿ, ಒಂದು ಸಣ್ಣದು ಪಿಜ್ಜಾ ಬರ್ಗರ್ಗೆ ಇನ್ನೂರು ಮುನ್ನೂರು ರೂಪಾಯಿ ಕೊಟ್ಟು ತಿಂತಾರೆ.
ಹೌದು
ಪಿಜ್ಜಾ ಬರ್ಗರ್ ಇಷ್ಟೇ, ಅದೇನು ಎಷ್ಟೆಷ್ಟೋ ಇರಲ್ಲ.
ಹೌದು
ಹಾಂ, ಒಂದು ಬನ್ನಲ್ಲಿ ಮಾಡೋ ಅಂಥದ್ದು ನೂರೈವತ್ತು ಇನ್ನೂರು, ಒಂದು ತೊಳೆ ಯಾಕೆ ಐವತ್ತು ರೂಪಾಯಿ ಕೊಟ್ಟು ತಿನ್ನಬಾರ್ದು?
ಖಂಡಿತ.
ನೈಸರ್ಗಿಕವಾದ್ದು, ಹಾಂ, ಒಳ್ಳೆ ಹೆಲ್ತಿ, ಹಾಂ, ನ್ಯಾಚುರಲ್ ಆಗಿರೋ ಅಂಥ ಒಂದು ಫ್ರೂಟು, ನಮ್ಮ ಟ್ರೆಡಿಷನಲ್ ಒಂದು jackfruit ತಿನ್ನೋಕ್ಕೆ ಒಂದು ತೊಳೆ ಐವತ್ತು ರೂಪಾಯಿ ಆದರೂ ತಿನ್ ತಿನ್ನೋ ಅಂಥ ಜನ ಇದ್ದಾರೆ ಸರ್, ತಿನ್ನೋ ಅಂಥ ಶಕ್ತಿ ಇರೋ ಅಂಥ ಜನ ಇದ್ದಾರೆ.
ಹೌದು ಹೌದು ಸರ್, ಹೌದು ಹೌದು ಹೌದು
ಕೆಲವ್ರಿಗಷ್ಟೇ ಈಗ ದುಡ್ಡು ಎಲ್ಲರಿಗೂ ದೊಡ್ಡ ವಿಚಾರನೇ.
ದುಡ್ಡು, ಹೌದು,
ಸೊಸೈಟಿಲಿ ದುಡ್ಡು ಇಲ್ದಂಥ ಜನನೂ ಕೂಡ ಇದ್ದಾರೆ, ದುಡ್ಡು ಲೆಕ್ಕನೇ ಇಲ್ದಷ್ಟು ದುಡಿಮೆ ಇರೋ ಅಂಥ ಜನ ಇದ್ದಾರೆ.
ಜನನೂ ಇದ್ದಾರೆ. ಹೌದು
ಅವರಿಗೆ ದುಡ್ಡು ವಿಚಾರವೇ ಅಲ್ಲ. ಅದು ಸಾವಿರ ರೂಪಾಯಿ ನಮಗೆ ನಿಮಗೆ ದೊಡ್ಡದು. ಕೆಲವೊಂದು ಸೊಸೈಟಿ ಟಾಪ್ ಕ್ಲಾಸ್ ಇರೋ ಅಂಥ ಜನಕ್ಕೆ ದುಡ್ಡು ದೊಡ್ಡದೇ ಅಲ್ಲ, ಸಾವಿರ ರೂಪಾಯಿ ಅದು ಮ್ಯಾಟ್ರಿ ಅಲ್ಲ ಸರ್.
ಹೌದು, ಖಂಡಿತ ಸರ್, ಖಂಡಿತ.
ಹಾಂ
So thank you very much sir. ಈಗ ನಿಮ್ಮನ್ನು ಯಾವುದೇ ಒಬ್ಬ ರೈತರು ಕೃಷಿ ಮಾಡ್ಬೋದು ಅಂತ ಕಾಂಟ್ಯಾಕ್ಟ್ ಮಾಡೋದಾದರೆ, ಈಗ ನಾನೊಬ್ಬ ರೈತ, ಹೊಸ ರೈತ, ನಾನು ಇವತ್ತು ಸಿದ್ದು ಹಲಸು ಬೆಳಿಬೇಕು ಅಂತಂದರೆ ನಿಮ್ಮ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತಲ್ವ ಸರ್?
ಹ್ಞೂ ಹಾಂ ಹಂಡ್ರೆಡ್ ಪರ್ಸೆಂಟು. ನಮ್ಮದು ಒಂದು ವೆಬ್ಸೈಟೇ ಇದೆ, W W Siddu Jack dot com ಅಂತ. ನೀವು ಗೋ ಅದರಲ್ಲಿ ಇದರದ್ದು ಫುಲ್ ಮಾಹಿತಿ ಇದೆ. ಬೇಕಾದ್ರೆ ನಮಗೆ ಕನ್ಸಲ್ಟ್ ಮಾಡಿ, ಕಳ್ಸ ಕನ್ಸಲ್ಟ್ ಮಾಡಿದರೆ ನಮ್ಮದು ಒಂದು ಬ್ರೋಚರ್ ಇದೆ, ಯಾವ ರೀತಿ ಪ್ಲಾಂಟೇಷನ್ ಮಾಡಬೇಕು, ಯಾವ ರೀತಿ ಇದನ್ನು ಮಾಡಬೇಕು ಅಂತ. ನಾವು ನಮ್ಮ ನರ್ಸರಿಲಿ ಗಿಡ ಕೊಡ್ಬೋದು, ಅದನ್ನು ಯಾವ ರೀತಿ ಬೆಳೆಸ್ಬೇಕು ಅಂತಲೂ ಕೂಡ ಅದನ್ನು ಇನ್ಸ್ಟ್ರಕ್ಷನ್ ಕೊಟ್ಟಿರ್ತೀವಿ. ಸೊ ಅದ್ರ ಮುಖಾಂತರ ಎಲ್ಲಿ ಡ್ರೈ ಕ್ಲೈಮೇಟ್ ಇರೋ ಅಂಥವ್ರು, ಒಳ್ಳೆ ಜಾಗ ಇರೋ ಅಂಥ, ಏನಾದ್ರು ಹೊಸ್ದಾಗಿ ಕೃಷಿ ಮಾಡೋ ಅಂಥವ್ರು ಇದನ್ನು ಬೇಕಾದರೆ ಫುಲ್ ಕಮರ್ಷಿಯಲ್ಲಾಗಿ ಫ್ಲೆಡ್ಜಾಗಿ ಬೇಕಾದ್ರೂ ಮಾಡ್ಬೋದು ಕಮರ್ಷಿಯಲ್ಲು. ಇಲ್ಲ ನೀವು ಮಧ್ಯದಲ್ಲಿ ಬೇರೆ ಏನಾದರೂ ಮಾಡಿ ಬಾರ್ಡ್ರ್ ಕ್ರಾಪು ಬಾರ್ಡ್ರ್ ಕ್ರಾಪು ತುಂಬ ಜನ ಮಾಡ್ತಾರೆ ಬಾರ್ಡ್ರ್ ಕ್ರಾಪು. ಸೊ ಹಿಂದೆಲ್ಲ ನೀವು ನೋಡ್ತಿರ್ಬೋದು ತೋಟದ್ದು ಬಾರ್ಡ್ರಲ್ಲಿ ಹಲಸಿನ ಗಿಡ ಇರೋದು.
ಹೌದು
ಸೊ ಅದೇನೆಂದರೆ ಒಂದು ಬಿಸಿಲು ತಡೆಯುತ್ತೆ, ಗಾಳಿ ತಡೆಯುತ್ತೆ, ನಮ್ಮ ತೋಟಕ್ಕೊಂದು ಬೇಲಿಯಾಗಿರುತ್ತೆ ಅನ್ನೋದು ಒಂದು ಬಾರ್ಡ್ರ್ ಕ್ರಾಪ್ ಆಗಿ ಬೇಕಾದ್ರೂ ಬೆಳಿಬೋದು.
ಹೌದು
ತುಂಬ ಜನ ನಮ್ಮಲ್ಲಿ ಗಿಡ ತಗೊಂಡೋದರು ಇದು ತುಂಬ ಸಕ್ಸಸ್ ಮಾಡಿ ಬೆಳೆದು ಇವತ್ತು ಮಾರ್ಕೆಟಿಂಗ್ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಸರ್.
ಸರ್. ಈಗ ನೀವು ಬರೀ ಸಿದ್ದು ಹಳಸು ಮಾತ್ರನಾ, ಬೇರೆ ಯಾವುದಾದ್ರೂ ಹಳಸಿದೆಯಾ ಸರ್?
ನಮ್ಮಲ್ಲಿ ಸಿದ್ದು ರೆಡಿ ಮಾಡ್ತೀವಿ ನಾವು. ನಮ್ಮಲ್ಲಿ ನಾಲ್ಕೈದು ಸ್ಪೆಸಿಫಿಕ್ಸು ಒಳ್ಳೊಳ್ಳೆ ವೆರೈಟಿಗಳು ರೆಡಿ ಮಾಡಿ ಈಗ ನಮ್ಮಲ್ಲಿ ಸಿದ್ದು ಅಂತ ಬರ್ತಾರೆ. ಸೊ ಅದ್ರ ಜೊತೆಗೆ ಒಳ್ಳೊಳ್ಳೆ ಇನ್ಸ್ಟಿಟ್ಯೂಟ್ ರಿಲೀಸ್ ಮಾಡಿರೋ ಅಂತ ಬೇರೆ ಬೇರೆ ವೆರೈಟಿಗಳು ಕೂಡ ನಾವು ರೆಡಿ ಮಾಡ್ತೀವಿ ಸರ್.
ಮತ್ತು ಸರ್, ಈ ತೋಟದ ಜೊತೆ ನೀವು ಬೆಳೆದಿರೋ ಹಳಸು ಯಾವ್ದಾದ್ರು ಸಪ್ರೇಟ್ ಇದೆಯಾ ಸರ್?
ನಾವು ನಲ್ಲಿ ಟೋಟಲು ಮೂವತ್ತೈದು ವೆರೈಟಿ ಇದೆ.
Okay sir.
So ಸಿದ್ದು ಇದೆ, ಶಂಕರ ಇದೆ, ಜೆ ತರ್ಟಿ ತ್ರೀ ಇದೆ, ಗಮ್ಲೆಸ್ ಇದೆ, ಸಿಂಧೂರ ಇದೆ, ಸೊ ತೂಬಗೆರೆ ರೆಡ್ ಇದೆ, ವಿಯೆಟ್ನಾಮ್ ಅರ್ಲಿ ಇದೆ, ಸಿಂಗಪುರಿ ವಾಡ ಇದೆ, ಪಾಲೂರ್ ಒನ್ ಇದೆ, ಪಾಲೂರ್ ಟೂ ಇದೆ. ಹೀಗೆ ವೆರೈಟಿ ವೆರೈಟಿ ಒಂದು ಥಾಯ್ಲ್ಯಾಂಡು ವೆರೈಟಿಗಳಿದೆ, ಮಲೇಷಿಯನ್ ಡಂಗ್ಸೂರ್ಯ ಇದೆ, ಸಿಂಧೂರ ಇದೆ. ಸೊ ಈ ರೀತಿ ಲೆಕ್ಕ ಮಾಡ್ತಾ ಹೋದರೆ ಮೂವತ್ತೈದು ವೆರೈಟಿ ಈಗ ಹಳಸಿದೆ ಸರ್.
ಸರ್, ಈಗ ಹೊಸ ಕೃಷಿ ಮಾಡಬೇಕಂತ ಕಲಿಯೋಕ್ಕೆ ಅಂತ ಅಂದ್ಕೊಂಡಿರೋರು ಅವರು ಬಂದು ನಿಮ್ಮ ತೋಟ ನೋಡಿ ಆಮೇಲೆ ಕಲ್ತ್ಕೊಂಡು ಆಮೇಲೆ ನಿಮ್ಮ ಹತ್ರ ಗಿಡ ತೊಗೊಂಡು ಕೃಷಿ ಮಾಡ್ಬೋದು.
ಸರ್, ನನ್ನಲ್ಲಿ ನಾನು ಕೂಡ ಫೈನಲ್ಲಾಗಿ ಒಂದು ವಿಚಾರ ಹೇಳ್ತೀನಿ. ನಾನು ಬೇಸಿಕಲಿ ತಾತ ಒಳ್ಳೆ ಜಮೀನ್ದಾರರು, ಅಪ್ಪಾಜಿನೂ ವ್ಯವಸಾಯಸ್ಥರು. ನಾವು ಬೇಸಿಕಲಿ ರೈತರೇ ಆಗಿರೋದ್ರಿಂದ ದೊಡ್ಡದಾಗಿ ಯಾರೇ ಕೂಡ ಕೃ ಇದು ಹಲಸು ಕೃಷಿ ಮಾಡ್ತೇವೆ ಅಂದರೆ ನಮ್ಮಲ್ಲಿ ಫಸ್ಟು ಬನ್ನಿ ಗಿಡ ಇದೆ ತಗೊಂಡೋಗಿ ಅಂತ ನಾನು ಹೇಳಲ್ಲ.
ಓಕೆ.
ಸೊ ನಮ್ಮಲ್ಲಿ ಮಾಡಿದ್ದೀನಿ ಮಾಡಲ್ ಫಾರ್ಮು. ನಾವು ಯಾವುದೋ ಸುಮ್ಮ ಸುಮ್ಕೆ ಹೇಳೋ ಅಂಥದ್ದಲ್ಲ, ನಮ್ಮ ಅನುಭವದ ಮಾತು ಹೇಳ್ತೀವಿ. ನಮ್ಮಲ್ಲಿ ಗಿಡ ಕೊಡ್ತೀವಿ, ನಮ್ಮಲ್ಲಿ ಬಂದಿದೆ, ಸೊ ನಿಮ್ಮ ರಿಸ್ಕು ನಿಮ್ಮ ಫ್ಯಾಕ್ಟು,
ಸೊ ಬೆಳೆಯೋದ್ರಿಂದ ಬೆಳೆಸೋದ್ರಿಂದ ಹಿಡಿದು ಮಾರ್ಕೆಟಿಂಗ್ವರೆಗೂ ಅವ್ರದ್ದೇನೆ.
ಪ್ರತಿಯೊಂದು ಗೈಡ್ ಗೈಡ್ ಮಾಡ್ತೀವಿ. ಈಗ ಈಗ ಸಿದ್ದುಗೆ ಸಾವಿರ ರೂಪಾಯಿ ಇದೆ, ಈ ಫ್ಯೂಚರ್ಗಿನ್ನ ಐದು ವರ್ಷ ಹತ್ತು ವರ್ಷ ಹೋದ್ಮೇಲೂ ಸಾವಿರ ರೂಪಾಯಿ ಇರುತ್ತಾ ಅಂದರೆ ನಾವು ಆನ್ಸರ್ ಮಾಡೋಕ್ಕಲ್ಲ.
ಇಲ್ಲ ಸರ್, ಅವೈಲಬಿಲಿಟಿ ಮೇಲೆ ಹೋಗುತ್ತೆ.
ಈಗ ಈ ಎಲ್ಲ ಜನ ದೊಡ್ಡ ಪ್ರಮಾಣದಲ್ಲಿ ಅಡಿಕೆ ಬೆಳೀತಾ ಇದ್ದಾರೆ.
ಹೌದು
ಈ ಪ್ರೆಸೆಂಟು ಐವತ್ತೈದು ಸಾವಿರ ಇದೆ. ಲಾಸ್ಟ್ ಐದು ವರ್ಷದಿಂದಲೂ ಒಳ್ಳೆ ಫಿಕ್ಸಿ ಫ್ಲೆಕ್ಸಿಬಿಲಿಟಿ ಕನ್ ಸಾರಿ ಕನ್ಸಿಸ್ಟಾಗಿ ಅಡಿಕೆ ಮಾರ್ಕೆಟ್ ಇದೆ. ರೈತರಿಗೆ ಒಳ್ಳೆ ದುಡ್ಡು ಬರ್ತಾಯಿದೆ. ಈಗ ದೊಡ್ಡ ಪ್ರಮಾಣದಲ್ಲಿ ಅಡಿಕೆ ಹಾಕ್ತಾ ಇದ್ದಾರೆ ನಮ್ಮ ಬಯಲುಸೀಮೆಯಲ್ಲೂ. ಕರಾವಳಿ ಮಲೆನಾಡಲ್ಲಿ ಇದ್ದಂಥ ಸಾಂಪ್ರದಾಯಿಕ ಬೆಳೆ ಅಡಿಕೆ ಬಯಲುಸೀಮೆಯಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಅದಕ್ಕಿನ್ನಲೂ ಜೋರ ಮಾಡ್ತಾಯಿದ್ದಾರೆ.
ಹೌದು
ಫ್ಯೂಚರ್ಗೂ ಐವತ್ತೈದು ಸಾವಿರ ಇರುತ್ತೆ ಅಂದರೆ ಯಾರೂ ಆನ್ಸರ್ ಮಾಡೋಕ್ಕಾಗಲ್ಲ.
ಸರ್, ಇದು ಒಂದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಪಾಯಿಂಟ್ ಸರ್. ಏನಕ್ಕೆ ಅಂತಂದರೆ ತುಂಬ ಜನ ಈಗ ನಾವು ಒಂದು ಅವಕಾಡೋ ಅಥವಾ ಬಟರ್ ಫ್ರೂಟ್ ತೊಗೊತೀವಿ ಅಂತಂದರೆ ಇದನ್ನ ಹಾಕ್ಬಿಡಿ ಸರ್, ಐದು ಲಕ್ಷ ಬರುತ್ತೆ, ಹತ್ತು ಲಕ್ಷ ಬರುತ್ತೆ ಅಂತ ಹೇಳೋರು ಮುಂದೆ ನೀವೇ ಫಸ್ಟ್ನೇ ಅವರು ನನಗೆ ಈ ಥರ ಆಗ್ಬೋದು ಮಾರ್ಕೆಟು, ಏನಾಗ್ಬುತ್ತೋ ಗೊತ್ತಿಲ್ಲ, ಹಂಗಾಗಿ ಇವತ್ತು ನೀವು ಬೆಳೆದ್ರೆ ಮುಂದೇನಾಗುತ್ತೋ ಗೊತ್ತಿಲ್ಲ, ಬಟ್ ಬೆಳೆಯೋಕೆ ಸಹಾಯ ಮಾಡ್ತೀವಿ ಅಂತ ಹೇಳಿದವ್ರು ನೀವೇ first sir.
ಹ್ಞೂ ಹ್ಞೂ ಹಾಂ
Thank you very much sir ಈ ವಿಚಾರಕ್ಕೆ.
ಸರ್, ಓಕೆ ಓಕೆ, ನಮಸ್ಕಾರ.
ಸರ್ ಧನ್ಯವಾದ sir.
Okay okay, thank.
Thank you sir. ಸಿಗೋಣ ಇನ್ನೊಂದು ಸಲ.